ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
Dore Bhagawan ಬೇರೆ ಕೆಲಸನೇ ಇಲ್ಲ ಕಣೋ, ಕೊಟ್ಟರೆ ಫೈಟಿಂಗ್ ಆ ಥರ ಪಿಕ್ಚರ್ಗಳು ಕೊಡ್ತಾರೆ, ಇಲ್ಲದೆ ಹೋದರೆ ಈ ಥರ ಕಣ್ಣೀರು ಬತ್ತರ್ಸೋಂಥ ಪಿಕ್ಚರ್ಗಳು ಕೊಡ್ತಾರೆ. ಇದು ಎರಡಕ್ಕೂ ಬ್ರಿಡ್ಜ್ ಮಾಡೋ ಪಿಕ್ಚರ್ಗಳೇ ಬರೋಲ್ಲ. ಆಗಲೇ ಇಮಿಡಿಯೇಟಾಗಿ ಕೂತ್ಕೊಂಡು ಕತೆ ಬರೆದು ಪ್ರತಿಧ್ವನಿ ಕೊಟ್ವಿ. ಪ್ರತಿಧ್ವನಿ ನಾನು ನಮ್ಗೆ ಶಂಕರ್ ಸುಂದರ್ ಅಂತಿದ್ರು, ಅವ್ರನ್ನೂ ಕೂರಿಸ್ಕೊಂಡು ಮಾಡಿದ್ವಿ, ಕತೆ ಮಾಡಿದ್ವಿ. ಉದಯಶಂಕರು ನಾವು ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಉದಯಶಂಕರ್ ಸುಂದರು ನಾವು ಎಲ್ಲ ಸೇರ್ಕೊಂಡು ಕತೆ ಮಾಡಿದ್ವಿ. ಅದೇ ದೀವಾರ ಆಯಿತು. ಶಶಿ ಕಪೂರ್ ಇವರು ಅದನ್ನು ಯಾರು ಸಲೀಂ ಜಾವೇದು ಈ ಪಿಕ್ಚರ್ ನೋಡ್ಬಿಟ್ಟು ಇದನ್ನ ಇನ್ಸ್ಪೈರ್ ಆಗಿ ಇದನ್ನ ಬರೆದ್ರು.
ದಿವಾರ್, ಅಮಿತಾಬ್ ಬಚ್ಚನ್ ದಿವಾರ್,
ಯಾವುದು ದೀವಾರ್, ಅಮಿತಾಬ್ ಶಶಿ ಕಪೂರ್ ಅದನ್ನ ಅದು ಈ ಥರ ಬ್ರಿಡ್ಜ್ ಮಾಡಿದ್ವಿ.
ಶಶಿ ಕಪೂರ್, ಮಾ ಹೈ,
ಅದಕ್ಕೂ ಒಂದು ಇನ್ಸ್ಪಿರೇಷನ್ ಇದೆ. ಗುಡ್ ಬ್ಯಾಡ್ ಅಗ್ಲಿ ಅಂತ ಒಂದು ಪಿಕ್ಚರ್ ಬಂತು ಆಗಿನ ಇದರಲ್ಲಿ. ಅದು ಹೆಚ್ಚು ಕಮ್ಮಿ ವೆಸ್ಟರ್ನ್ ಪಿಕ್ಚರ್ಸ್ ಅಂತೀವಿ ನಾವು, ಹ್ಯಾಟ್ ಗಿಟ್ ಎಲ್ಲ ಹಾಕೊಂಡು cowboy picture, western pictures ಅಂತ ಹೇಳ್ತೀವಿ ಅದರಲ್ಲಿ.
cowboy style.
ಅದನ್ನು ಕೋಬಾಯ್ ಪಿಕ್ಚರ್ಗಳು, ಸಾಮಾನ್ಯ ಆಡು ಭಾಷೆಯಲ್ಲಿ ಹೇಳೋದಾದರೆ cowboy pictures. Cowboy picture Good Bad Ugly ಅಂತ ಒಂದು ಪಿಕ್ಚರ್ ಬಂತು. ತುಂಬ ಚೆನ್ನಾಗಿತ್ತು ಪಿಕ್ಚರು, ತುಂಬ ಅದ್ರ ಪ್ರಕಾರನೇ ಯಾಕೆ ಒಂದು ತೆಗಿಬಾರ್ದು ಅಂತ ಯೋಚನೆ ಮಾಡಿ ಪ್ರತಿಧ್ವನಿ ತೆಗೆದು ಆ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಪ್ರತಿಧ್ವನಿ ತೆಗೆದ್ವಿ. ಅದು ಅಫ್ಕೋರ್ಸ್ ಅದು ಚೆನ್ನಾಗಿ ಹೋಯ್ತು. ಅದಾದಮೇಲೆ
ಸರ್, ನಾನು ಇಂಟರಪ್ಟ್ ಮಾಡ್ಲಾ? ಉದಯ್ ಶಂಕರ್ ಅವ್ರು ಹೆಂಗ್ ಬಂದ್ರು ಅಂತ ಇಲ್ಲಿ ಹೇಳ್ತೀನಿ ಅಂತ ಹೇಳಿದ್ರಿ.
ಯಾವುದಕ್ಕೆ
ಚಿ ಉದಯ್ ಶಂಕರ್ ಅವರು ಹೇಗೆ ನಿಮ್ಮ ತಂಡ ಸೇರ್ಕೊಂಡ್ರು ಅಂತ ಹೇಳ್ತೀನಿ ಅಂತ ಹೇಳಿದ್ರಿ ಕಳೆದ ಸರ್ತಿ. ಚಿ ಉದಯ್ ಶಂಕರ್ ಅವರ ಎಂಟ್ರಿ ನಿಮ್ಮ ಜೊತೆಗೆ.
ಏನಿಲ್ಲ, ನಾವು ರಾಜ್ಕುಮಾರ್ ಜೊತೆಲಿ ಇದ್ರಿಂದ ಅದಕ್ಕೊಂದು ಸ್ಪೆಷಲ್ ಎಂಟ್ರಿ ಏನಿರಲಿಲ್ಲ ನಮಗೆ. ಬಟ್ ಇದರಲ್ಲಿ ಭಾಳ ಇಂಪಾರ್ಟೆನ್ಸ್ ಬಂದಿದ್ದೆಲ್ಲಿ ಅಂದರೆ Kasturi Nivasa ದಲ್ಲಿ ಅವನಿಗೆ ಬಳಕೆ ಇತ್ತು, ಕೆಲಸ ಮಾಡಿರಲಿಲ್ಲ ಬಟ್ಟಾಗಿ. ಯಾಕೆಂದರೆ ಇದಕ್ಕೆಲ್ಲ ಬೇಕಾಗಿರಲಿಲ್ಲ ಅಂತ. ಎಲ್ಲಿ ಎಸ್ ನೋ ಆಲ್ ರೈಟ್ ಇಷ್ಟೇ ಬೇಕಾಗಿದ್ದಿದ್ದು,
ಬರೆಯೋಕೆ ಏನಿಲ್ಲ ಅಂದ್ರೆ.
ಇಷ್ಟೇ ಬೇಕಾಗಿದ್ದಿದ್ದು ಆ ಕಥೆಗಳು, ಡೈಲಾಗ್ಗಳು, ಮಿಕ್ಕಿದ್ದೆಲ್ಲ ಆ್ಯಕ್ಷನ್ಗಳೇ. ಅರ್ಥ ಆಯ್ತಾ? ಅದರಿಂದಾಗಿ ನಮ್ಮ ಬಲಗೈ ಆಗಿದ್ದ ಅವನೇನೆ ಆಗಲಿಲ್ಲ Kasturi Nivasa ಇಂದ. ಆಮೇಲೆ ಯಾವ ಪಿಕ್ಚರ್ ಬಿಡಲಿಲ್ಲ ಅವನು, ಒಂದು ಯಾವ ಪಿಕ್ಚರ್ ಬಿಡಲಿಲ್ಲ, ಪ್ರತಿಧ್ವನಿ ಆಗಲಿ ಯಾವುದೇ ಆಗಲಿ. ಅಲ್ಲಿಂದ ಇನ್ನೂ ನಮ್ಮದು ಭಾಳ ಗಾಢವಾಗಿ ಬಸ್ಸಿದ್ದು ಎರಡು ಕನಸು. ಪ್ರತಿಧ್ವನಿ ಆದಮೇಲೆ 2 ವರ್ಷ ನಮಗೆ ವರ್ಕ್ ಇಲ್ಲ, ಕಾಲ್ ಶೀಟ್ ಇಲ್ಲ ರಾಜ್ಕುಮಾರ್ದು.
ಯಾಕೆ?
ರಾಜ್ಕುಮಾರ್ ಕಾಲ್ ಶೀಟ್ ಇಲ್ಲದೆ ಕೆಲಸ ಮಾಡಲ್ಲ, ನಮ್ದೊಂದು ಸಿಸ್ಟಮ್. ಬೇಕಾದ್ರೆ ಈ Kasturi Nivasa ದುಡ್ಡೇ ಬೇಕಾದಷ್ಟಿತ್ತು, ಅದ್ರದ್ದೇ 3.75 ಲಕ್ಷ ಅದ್ರ ಕಾಸ್ಟು, 6 ಲಕ್ಷ ಅದರಲ್ಲೇ ಬಂದಿತ್ತು ನಮಗೆ.
ಓ,
ಅದಲ್ಲದೆ ನಮಗೆ ರಿಲೀಸ್ನಲ್ಲೇ 25 ವಾರ ಹೋಗಿ ದುಡ್ಡು ಬಂದಿತ್ತು Kasturi Nivasa.
ರೀಮೇಕ್ಸ್ ಬಂತು. ಮೈ ಗಾಡ್. ಹಾಂ,
ನಾವು ಆಗಲೇ 10-15 ಲಕ್ಷ ಅದರಲ್ಲಿ ಸಂಪಾದನೆ ಮಾಡಿಬಿಟ್ಟು, ಅದರಿಂದಾಗಿ ನಮಗೆ ಅಂಥ ಮಾಡಲೇಬೇಕು ಮಾಡಲೇಬೇಕು ಅನ್ನೋ ಒಂದು ತುಡಿತಾ ಇರಲಿಲ್ಲ ನಮಗೆ. ರಾಜ್ಕುಮಾರ್ ಕಾಲ್ ಶೀಟ್ ಸಿಕ್ಕರೆ ಮಾಡೋಣ. 71, 72, 73ರಲ್ಲಿ ಎರಡು ಕನಸು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ವಿ. ಅದು ಏನು ಏನು ಮಾಡಬೇಕು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಪಾರ್ವತಮ್ಮನವರಿಗೆ ತುಂಬ ಕಾದಂಬರಿಗಳನ್ನ ಓದೋ ಅಭ್ಯಾಸ ಜಾಸ್ತಿ. ಅವರು ಒಂದು ದಿವಸ ತೊಗೊಂಬಂದು, ನೋಡಪ್ಪ ನೀವೆಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತೀರಾ, ನೀವು ಈ ಕಾದಂಬರಿ ಮಾಡಿ ನೋಡಿ, ಇದು ಚೆನ್ನಾಗಿದೆ, ನನಗೆ ಹಿಡಿಸ್ತು, ನಿಮ್ಗಾಗುತ್ತಾ ನೋಡಿ ಇದು ಹಾಗೆ ಅಂತ ನಮ್ಮ ಕೈಗೆ ಎರಡು ಕನಸು ಪುಸ್ತಕ ತೊಗೊಂಬಂದು ಕೊಟ್ಟರು, ವಾಣಿ ಬರೆದಿರೋದು. ಸರಿ, ದೊರೆಯವರು ಓದಿದ್ರು, ನಾನು ಓದಿದೆ. ಓದಿದ್ರೆ ಅದರಲ್ಲಿ 6 ಪೇಜು 8 ಪೇಜು ಏನೋ ಇದೆ ಹೀರೋದು ಮೆನ್ಷನ್. ಇಡೀ ಪುಸ್ತಕದಲ್ಲಿ 6, 8, 10 ಪೇಜ್ ಇರಬೇಕು ಅಷ್ಟೇ ಹೀರೋ ಕತೆ ಬರೋದು. ಇವಳನ್ನ ಮದುವೆ ಆಗ್ತಾನೆ, ಆಮೇಲೆ ಅವಳದು ಶೋಷಣೆಯೇ ಜಾಸ್ತಿ ಇತ್ತು. ನಾವು ಪಾರ್ವತಮ್ಮನವ್ರಿಗೆ ಹೇಳಿದ್ವಿ, ಅಲ್ಲ ಅತ್ತಿಗೆ ಈ ಕತೆ ತೊಗೊಂಬಂದು ನಮ್ಮ ಕೈಗೆ ಕೊಟ್ಟಿದ್ರಲ್ಲ, ಯಾಕೆ ಇದು, ಇದರಲ್ಲಿ ಹೀರೋನೇ ಇಲ್ವಲ್ಲ ಅಂತ. ಹೀರೋ ಇಲ್ಲ ಅಂತಾನೆಪ್ಪ ನಿಮ್ಮ ಕೈಗೆ ತೊಗೊಂಬಂದು ಕೊಟ್ಟಿರೋದು, ಕತೆ ಚೆನ್ನಾಗಿದೆ ಅಂತ. ಅದರಲ್ಲಿ ಹೀರೋನ ಚೆನ್ನಾಗಿ ಬೆಳೆಸ್ತೀರ ನೀವು, ನಿಮಗೊಂದು ಕೆಪಾಸಿಟಿ ಇದೆ. ಜೇಡರ ಬಲೆ ಮಾಡಿದ್ರೆ ಹೇಗೊಂದು ಹೀರೋನ ಕ್ರಿಯೇಟ್ ಮಾಡಿದ್ದೀರ ಅದರಲ್ಲಿ, ಹಾಗೆ ಇದರಲ್ಲಿ ಹೀರೋನ ಕ್ರಿಯೇಟ್ ಮಾಡಿ, ನೀವು ಹೀರೋನ ಕ್ರಿಯೇಟ್ ಮಾಡಿ ಅಂದರು. ನಮಗೆ ಇಲ್ಲ ಅತ್ತಿಗೆ ಕಷ್ಟ ಇದು, ಮಾಡೋಕ್ಕಾಗಲ್ಲ ಹಾಗೆ ಅಂತ. ಇಲ್ಲ ಇಲ್ಲಪ್ಪ, ನಿಮ್ಮ ಕೈಲೇ ಮಾಡೋಕ್ಕಾಗೋದು, ನೀವು ಮಾಡಬೇಕು. ಆಯಿತು, ಚಾಲೆಂಜಿಂಗ್ ಆಗಿ ತಗೊಂಡ್ವಿ. ತಗೊಂಡು ಅದನ್ನು ಕೂತ್ಕೊಂಡು ಉದಯಶಂಕರು, ವರದಪ್ಪ, ನಾವು ಎಲ್ಲ ಕೂತ್ಕೊಂಡು ಅದನ್ನು ಒಂದು ಕೊಂಚ ಶೇಪಿಗೆ ತೊಗೊಂಬಂದು ಹೀರೋ ಕತೆ ಹೀರೋ ಕತೆ ಮಾಡೋಣ, ಹೀರೋ ಕತೆ ಮಾಡೋಣ ಅಂತ ರಾಜ್ಕುಮಾರ್ ಇಮೇಜಿಗೆ ತಕ್ಕ ಹಾಗೆ ಬಳಸ್ಕೊಂಡು ಹೋದ್ವಿ ಆ ಕಥೆನ. ಮಂಜುಳಾನ ಹೀರೋಯಿನ್ ಆಗಿ ಹಾಕಿದ್ವಿ, ಸೆಕೆಂಡ್ ಹೀರೋಯಿನ್ ಆಗಿ ಹಾಕಿದ್ವಿ. ಪಾರ್ವತಮ್ಮನವ್ರು ಹೇಳಿದ್ರು, ಅವಳು ಭಾಳ ಚೆನ್ನಾಗಿರಬೇಕು, ಭಾಳ ಚೆನ್ನಾಗಿ ಕಾಣಿಸ್ಬೇಕು, ಯಾವಾಗಲೂ ರೇಷ್ಮೆ ಸೀರೆನೂ ಉಟ್ಟಿರ್ಬೇಕು ಅಂತಂದರು. ನಾನು ಹೋಗಿ 34 ಸೀರೆಗಳು ಆರಿಸ್ಕೊಂಬಂದೆ, ಇದರಲ್ಲಿ ನೀವು ಆರಿಸಿ ಅಂತ ಹೇಳಿ ರುಕ್ಮಿಣಿ ಹಾಲ್ನಲ್ಲಿ, ಚಿಕ್ಕಪೇಟೆಯಲ್ಲಿ ಇತ್ತು ರುಕ್ಮಿಣಿ, ಆವಾಗ ಅದೇ ಫೇಮಸ್ಸು, ರುಕ್ಮಿಣಿ ಹಾಲೇ ಫೇಮಸ್ಸು ಬೆಂಗಳೂರಿಗೆ.
ಅಯ್ಯೋ.
ರುಕ್ಮಿಣಿ ಹಾಲ್ಗೆ ಹೋಗಿ 34 ಸೀರೆಗಳು ತೊಗೊಂಬಂದು ಇದ್ರಲ್ಲಿ ಯಾವ್ದು ಬೇಕೋ ಅದು ಆರಿಸ್ಕೊಳ್ಳಿ ಅಂದರು. ಅವರೊಂದು 10-12 ಸೀರೆಗಳು ಆರಿಸಿದ್ರು ಪಾರ್ವತಮ್ಮನವರು. ವಾಪಸ್ ಸೀರೆಗಳೆಲ್ಲ ವಾಪಸ್ ಕೊಟ್ಟೆ. 3,000 ರೂಪಾಯಿ ಒಂದು ಜರ್ತಾರಿ ಸೀರೆ ಆಗಿನ ಕಾಲದಲ್ಲಿ. 35,000 ರೂಪಾಯಿ ನಾವು ಕೊಟ್ಟೆ ಅವ್ರಿಗೆ ಬಿಲ್ಲು, ಕನ್ಸೆಷನ್ ಎಲ್ಲ ನನಗೆ. ಸರಿ, ಎಲ್ಲ ಆಯಿತು. GK Venkatesha ನಮ್ಮ ಸಂಗೀತ. ವೆಂಕಟೇಶನ್ಗೆ ಆದರೆ ಅವನು ವಿಶ್ವನಾಥನ್ ರಾಮಮೂರ್ತಿ ಅಂತ ತಮಿಳಲ್ಲಿ ಬಹಳ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ಸು. ಅವರಿಗೆ ಇವನೇನೆ ಅವರು ಪಿಕ್ಚರ್ಗೆ ಹಾಡುಗಳನ್ನ ಮಾಡಿಬಿಡೋರು, ರೀ ರೆಕಾರ್ಡಿಂಗ್ ಮಾತ್ರ ವೆಂಕಟೇಶ ಮಾಡೋರು.
4 ಪಿಕ್ಚರ್ ಒಪ್ಕೊಂಡ್ಬಿಟ್ಟಿದ್ದಾನೆ ರೀ ರೆಕಾರ್ಡಿಂಗಿಗೆ. ಬಿಡುವೇ ಇಲ್ಲ, ಬೆಳಗ್ಗೆ ಹೋದರೆ ರಾತ್ರಿ ಬರೋದು, ಬೆಳಗ್ಗೆ ಹೋದರೆ ರಾತ್ರಿ ಬರೋದು. ಇಲ್ಲ ನನ್ನ ಕೈಲಿ ಆಗಲ್ಲ ನೀವು ಈ ಪಿಕ್ಚರ್ ಒಂದು ಬಿಟ್ಬಿಡು ನನ್ನ ಅಂತ ಹೇಳ್ದ ಅವನು. ಯಾರನ್ನ ಹಾಕೋದು? ನಾವು ಮಂತ್ರಾಲಯ ಮಹಾತ್ಮೆ ಇದೇ ಥರ ಒಂದು ಸಿಚುಯೇಷನ್ ಬಂದಾಗ ಮಂತ್ರಾಲಯ ಮಹಾತ್ಮೆಯಲ್ಲಿ ರಾಜನ್ ನಾಗೇಂದ್ರ ಹಾಕಿದ್ವಿ. ರಾಜನ್ ನಾಗೇಂದ್ರನೇ ತಿರ್ಗಾ ಕರ್ಕೊಂಬಂದ್ವಿ ಇಲ್ಲಿಗೆ ಎರಡು ಕನಸಿಗೆ ನೀವು ಮ್ಯೂಸಿಕ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ ಸಿಚುಯೇಷನ್ಸ್ ಎಲ್ಲ ಹೇಳಿದ್ವಿ. ಅಫ್ಕೋರ್ಸ್ ಒಂದು ಚಿತ್ರದಲ್ಲಿ ಒಂದು ಹಾಡು ಪಾಪ್ಯುಲರ್ ಆಗೋದೇ ಭಾಳ ಕಷ್ಟ. ಅದು ಒಂದು ಹಾಡು ಸಕ್ಸಸ್ ಆಗಿಬಿಟ್ರೆ ಪಿಕ್ಚರ್ ಸಕ್ಸಸ್ ಆಗಿಬಿಡುತ್ತೆ. ಅದು ಇದರಲ್ಲಿ 6 ಹಾಡು ಸಕ್ಸಸ್. ಎರಡು ಕನಸಲ್ಲಿ ಯಾವ ಹಾಡು ತಗೊಳ್ಳಿ ನೀವು, it's wonderful song. 6 ಹಾಡು ಸಕ್ಸಸ್ ಆದಮೇಲೆ ಪಿಕ್ಚರ್ is definitely success ಅಂತ ಆಗುತ್ತೆ. ಹೆಚ್ಚು ಕಮ್ಮಿ ಒಂದು ವರ್ಷ ಓಡ್ತು ಪಿಕ್ಚರ್. ಸರಿ, ಪಿಕ್ಚರ್ ಆಯಿತು. ಅದರಲ್ಲಿ ಏನಾಗೋಯ್ತು, ಆ ಕೊನೆ ಕ್ಲೈಮ್ಯಾಕ್ಸ್ ತಮ್ನಮ್ ತಮ್ನಮ್ ಸಾಂಗ್ ಆದಮೇಲೆ ರಾಜ್ಕುಮಾರ ನುಂಗಾಕ್ಬಿಟ್ಲು ಕಲ್ಪನಾ ಅವಳ ಆ್ಯಕ್ಟಿಂಗ್ನಲ್ಲಿ. ರಾಜ್ಕುಮಾರ್ ಸೈಲೆಂಟಾಗಿ ನಿಂತಿರ್ತಾರೆ, ಅವಳೇ ಎಲ್ಲ ಮಾತಾಡ್ತಾಳೆ ಕ್ಲೈಮ್ಯಾಕ್ಸಲ್ಲಿ. ರಾಜ್ಕುಮಾರ್ಗೆ ಏನು ಆ್ಯಕ್ಷನ್ನೇ ಇಲ್ಲ. ಇಲ್ಲಿ ರಾಜ್ಕುಮಾರ್ ಕ್ಯಾರೆಕ್ಟರ್ ಬಿದ್ದೋಗೋ ಥರ ಕಾಣಿಸ್ತಾ ಇತ್ತು, ನೆಗೆಟಿವ್ ಥರ ಕಾಣಿಸ್ತಾ ಇತ್ತು. ಆವಾಗ ನಾವೇನು ಮಾಡಿದ್ವಿ, ಯೋಚನೆ ಮಾಡಿದ್ವಿ, ದೊರೆಯವರು ನಾನು ಯೋಚನೆ ಮಾಡಿ, ಇದು ಹಿಂಗೆ ಬಿಟ್ಟರೆ ರಾಜ್ಕುಮಾರ್ ಡಲ್ ಆಗಿಬಿಡ್ತಾರೆ ಈ ಸೀನ್ ಆದಮೇಲೆ ಅಂತ ಹೇಳ್ಬಿಟ್ಟು ಅವಳೆಲ್ಲ ಅಷ್ಟೆಲ್ಲ ಆದಮೇಲೆ ರಾಜ್ಕುಮಾರ್ ಸೈಲೆಂಟಾಗಿ ನಡ್ಕೊಂಡೋಗಿ ಒಂದು ಕಡೆ ಗೋಡೆಗೆ ಹಿಡ್ಕೊಂಡು ಬಿಕ್ಕಳಿಸಿ ಅಳೋ ಥರ ಆ್ಯಕ್ಟ್ ಮಾಡ್ತಾರೆ. ಅವರಿಗೆ ತಡ್ಕೊಳಕ್ಕಾಗಲ್ಲ ಅವಳು ಎಮೋಷನ್ಸ್ನ ಅನ್ನೋ ಥರದಲ್ಲಿ ತೋರಿಸಿ ಎಂಡ್ ಮಾಡಿದ್ವಿ. ಅದು ರಾಜ್ಕುಮಾರ್ ಕ್ಯಾರೆಕ್ಟರ್ ಉಳ್ಕೊಂತ ಅದರಿಂದಾಗಿ. ಆಮೇಲೆ ಕ್ಲೈಮ್ಯಾಕ್ಸ್ ಬಂದೇ ಬರುತ್ತೆ. ಅವಳು ದೇವಸ್ಥಾನಕ್ಕೆ ಹೋಗಿರ್ತಾಳೆ, ಬರ್ತಾ ಇರ್ತಾಳೆ ಪ್ರಾರ್ಥನೆ ಮಾಡಿಕೊಂಡು, ಇವನು ಈ ಕಡೆಯಿಂದ ಬರ್ತಾ ಇರ್ತಾನೆ, ರಿಯಲೈಸ್ ಆಗೋಗ್ಬಿಟ್ಟಿರ್ತೀವಿ ಇವನಿಗೆ ಮಂಜುಳಾ ಬೇರೆ ಮದುವೆ ಮಾಡಿಕೊಂಡು ಮಕ್ಕಳಾಗಿ ಸಂತೋಷವಾಗಿದ್ದಾಳೆ ಅನ್ನೋದು ಗೊತ್ತಾಗೋಗಿ, ಈ ಲವ್ ಗಿವ್ವು ಇದನ್ನೆಲ್ಲ ಮರ್ತು ಬಿಟ್ಟಿರ್ತಾಳೆ ಅನ್ನೋದೆಲ್ಲ ಅರ್ಥವಾಗಿ ತನ್ನ ಇಷ್ಟು ನಾನು ಒಂದು ಹೆಣ್ಣಿಗೆ ಇಷ್ಟೊಂದು ಶೋಷಣೆ ಕೊಟ್ಬಿಟ್ಟಿದ್ದೀನಲ್ಲ ನಾನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡ್ ಬರ್ತಾ ಇರೋ ಆಕ್ಸಿಡೆಂಟ್ ಆಗುತ್ತೆ. ಅದೆಲ್ಲ ನಿಮಗೆ ಗೊತ್ತು, ಮಿಕ್ಕಿದ ಕತೆ ಗೊತ್ತು. ಅದು ಅಫ್ಕೋರ್ಸ್ ಅದಾಯಿತು. ಅದಾದಮೇಲೆ 3 ವರ್ಷ ತಿರ್ಗಾ ಕಾಲ್ ಶೀಟಿಲ್ಲ ನಮಗೆ ರಾಜ್ಕುಮಾರ್.